ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ govind raju ಅಂತೇಳಿ ಲಾಸ್ಟು ಒಂದು ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ಅನ್ಕೋತೀನಿ ಒಂದು ಸರಿ ಬಂದು ಇಲ್ಲಿ ವಿಡಿಯೋ ಮಾಡಿಕೊಟ್ಟು ಹೋಗಿದ್ದೆ. ಅದಾದಮೇಲೆ ಇವ್ರನ್ನ ನಮ್ಮ ಚಾನಲಲ್ಲಿ ಫಸ್ಟ್ ಪರಿಚಯ. ಬಟ್ ಇವ್ರ ಕಡೆಯಿಂದ ಸಾಕಷ್ಟು ಕೇಸುಗಳು, ಒಳ್ಳೆ ಒಳ್ಳೆ ಸಮಸ್ಯೆಗಳನ್ನ ಇವರು ಪರಿಹಾರ ಈಸಿಯಾಗಿ ಮಾಡಿಕೊಟ್ಟಿದ್ದಾರೆ, ಸಾಕಷ್ಟು ಸಕ್ಸಸ್ಸು ಕೇಸುಗಳು ಮಾಡಿಕೊಟ್ಟಿದ್ದಾರೆ. ಈಗ ದೇವಸ್ಥಾನ ಒಂದು ಚಿಕ್ಕದಾಗಿ ಗರ್ಭಗುಡಿ ಚಿಕ್ಕದಾಗಿ ಕಟ್ತಾ ಇದ್ದಾರೆ. ಹಾಗಾಗಿ ಸೊ ಅಲ್ಲಿ ಒಂದು ಗರ್ಭಗುಡಿ ಕಟ್ಟೋ ವಿಚಾರನ ನಾನು ಇದೊಂದು ಕೆಲಸ ಅವ್ರ ಕೈ ಇಟ್ಟಿದ್ದಾರೆ. ಸೊ ಸಣ್ಣದಾಗಿ ಅವರದ್ದು ಒಂದು ಮತ್ತೊಂದು ಪರಿಚಯ ಮಾಡಿಕೊಡೋಣ ಅಂತ ಈ ಇಲ್ಲಿಗೆ ಬಂದಿದ್ದೀನಿ. ಸೊ ಗೋವಿಂದಣ್ಣ, ಈಗ ನೀವು ಹೇಳ್ತಾ ಇದ್ರಿ ಸಾಕಷ್ಟು ಸಮಸ್ಯೆಗಳಿರೋವೆಲ್ಲನೂ ಇಲ್ಲಿ ಎಲ್ಲೂ ಆಗದೇ ಇರೋ ಕೇಸುಗಳು ಇಲ್ಲಿ ಪರಿಹಾರ ಮಾಡಿಕೊಡ್ತಾ ಇದ್ದೀರಂತ.
ಹೌದಣ್ಣ.
ನನಗೇನು ಕೆಲವೊಂದು ಕ್ವಶನ್ಸ್ ಅಂದರೆ, ಸಮಸ್ಯೆಗಳನ್ನೇ ಈಗ ನಿಮಗೆ ಯಾವ ರೀತಿ ಅದು ಗೋಚರ ಆಗುತ್ತೆ?
ಹ್ಞೂ
ನೀವು ಇಲ್ಲೇ ಕುತ್ಕೊಂತ ಕೆಲವು ವಿಚಾರಗಳು ನೋಡಿ ಇಲ್ಲಿ ಇದೇ ಥರ ಆಗ್ತಾಯಿದೆ, ಇಲ್ಲಿ ಈ ಥರ ಸಮಸ್ಯೆ ಆಗೈತೆ, ಯಾರಾದರೂ ಕಳೆದೋಗಿರೋರು ಕೂಡ ನೋಡಿ ಇಂಥ ಜಾಗದಲ್ಲೇ ಇದ್ದಾರೆ, ಇವುಗಳನ್ನ ನೀಟಾಗಿ ನೀವು ತಿಳಿಸಿ ಅವುಗಳನ್ನ ಇಡ್ ಕರ್ಕೊಂಡು ಬರೋ ಥರ ಮಾಡಿದ್ದೀರ.
ಹೌದು
ಸೊ ಅವೆಲ್ಲ ಸಕ್ಸಸ್ ಆಗೈತೆ, ಅವುಗಳ ಬಗ್ಗೆ ನಮಗೆ ಪ್ರೂಫ್ಗಳು ಕೊಟ್ಟಿದ್ದೀರ ನೀವು.
ಹೌದಣ್ಣ. ಹ್ಞೂ ಹ್ಞೂ
ಸೊ ಅದು ಗ್ರೋ ಗೋಚರ ನಿಮಗೆ ಯಾವ ಥರ ಗೋಚರ ಆಗುತ್ತೆ?
ಇದು ಅಣ್ಣ, ನಾವು ತಾಯಿನ ನಾನು ಆರಾಧನೆ ಮಾಡ್ಕೊಂಡು ತಾಯಿನ ಒಂದು ಸ್ವಲ್ಪ ಜ್ಞಾನದಲ್ಲಿ ಕುಂತ್ಕೊತೀನಿ.
ಹ್ಞೂ ಹ್ಞೂ
ಅಮ್ಮನ ಕುರ್ತ್ಕೊಂಬಿಟ್ಟು ನಾನು ಇದರಲ್ಲಿ ಆ ಜ್ಞಾನದ ಮುಖಾಂತರನ ನಿಮಗೆ ಅದನ್ನು ನಾನು ಈ ಜಾಗದಲ್ಲಿ ಇಂಥತ್ತಾಗ ಅವರಪ್ಪ, ಈ ಪ್ಲೇಸ್ಗೆ ಹೋರಿ, ಇಂಥತ್ತಾಗ ಜಾಗದಲ್ಲಿ ಅವ್ರಿ, ಇದೇ ಥರ ಬಟ್ಟೆ ಹಾಕ್ಕೊಂಡವ್ರು ಅಲ್ಲಿ ಸಿಗ್ತಾರೆ ಅಂತ ಹೇಳ್ತೀನಿ.
ಹ್ಞೂ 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 ಹ್ಞೂ
ಆವಾಗ ಏನಾಗುತ್ತೆ, ಇವರು ಟೈಮ್ ಮಾಡ್ದಂಗೆ ಪಟ್ಟನಾಗ ಬೇಗ ಹೋದರು.
ಹಾಂ
ಬೇಗ ಹೋಗಿ ಬೆಂಗಳೂರಲ್ಲಿ ಒಂದು ಜಾಗದಲ್ಲಿದ್ದರು.
ಹ್ಞೂ
ಆ ಜಾಗದಲ್ಲಿ ನಾನು ಗುರುತಿಸಿ ತೋರಿಸ್ದಾಗ ಅವ್ರೇನಾಯ್ತು, ಪಟ್ಟನಾಗ ಹೋಗಿ ಹಿಡ್ಕೊಂಡ್ರು.
ಹ್ಞೂ
ಹಿಡ್ಕೊಂಡ್ರು ಬಂದರು, ಅಲ್ಲಿ ಪೊಲೀಸ್ನವ್ರನ್ನ ಕರ್ಕೊಂಡು ಹೋಗಿದ್ರು ಪಾಪ.
ಹ್ಞೂ ಹ್ಞೂ ಓಕೆ.
ಆದರೆ ಕಂಪ್ಲೇಂಟ್ ಏನು ಮಾಡಿರಲ್ಲ. ತಿರುಗಿ ಬಂದ್ಬಿಟ್ಟು ಅದನ್ನು ಹ್ಯಾಂಡ್ಲ್ ಮಾಡ್ಕೊಂಡು ಈಗ ಅವರು ಅವರು ಇದ್ರಲ್ಲಿ ಇದರಲ್ಲಿ ಸಮಸ್ಯೆ ಬಗೆಹರ್ಸ್ಕೊಂಡು ಅವರೇ. ಆ ಹಾಂ ಸ ಅಮ್ಮನೂ ಅದನ್ನು ಕೇಸ್ ಮೂವ್ ಮಾಡೋಕ್ಕೆ ಬಿಡಲಿಲ್ಲ.
ಸೊ ಕ್ಲಿಯರ್ ಆಯಿತು. ಹ್ಞೂ ಹ್ಞೂ
ಮುಂದಕ್ಕೆ ಹೋಗೋಕೆ ಬೇಡ, ಅದನ್ನು ಪ್ರಾಬ್ಲಮ್ ಇಲ್ಲಿಗೆ ಇದು ಮುಂದಕ್ಕೆ ಎರಡು ಕುಟುಂಬಕ್ಕೂ ತೊಂದರೆ ಆಗುತ್ತೆ, ಆ ಪ್ರಾಬ್ಲಮ್ಮು ಸಾಲ್ವ್ ಆಯಿತು.
ಮಾನ ಮರ್ಯಾದೆ ಪ್ರಶ್ನೆ ಸಮಾಜದಲ್ಲಿ,
ಹಾಂ, ಮತ್ತು ಗಂಡ ಹೆಂಡ್ರ ಸಮಸ್ಯೆ ಒಳಗೆ ಉಯ್ದಾಡ್ಕೊಂಡು ಒಂದು ಅಮ್ಮ ಎತ್ತಲ ಹೋಗ್ಬಿಡುತ್ತು ಮನೆ ಬಿಟ್ಟು.
ಮನೆ ಬಿಟ್ಟು. ಹ್ಞೂ
ಈ ಮಾರ್ಗದಿಂದ ಅವರು ಸತ್ತೋಗ್ಯಾರ ಅಂತ ಒಂದು ಇಪ್ಪತ್ತು ಗಾಡಿ ಒಳಗೆ ಹುಡುಕಿದ್ರು.
ಹಾಂ
ಇಲ್ಲೇ ಹೊಸಕೆರೆ ಅಂತ ಹೇಳ್ಬಿಟ್ಟು.
ಓಕೆ.
ಇಪ್ಪತ್ತು ಗಾಡಿ ಒಳಗೆ ಹುಡ್ಕೊಂಡು ತಿರ್ಗಾ ಏನಾಯಿತು, ನಮ್ಮ ಹತ್ರ ಬಂದರು. ಬಂದಾಗ ನಾವೇನು ಮಾಡ್ರು, ಇದೇ ಅಮ್ಮನ ಜ್ಞಾನದೊಳಗೆ ಈ ಈ ದಿಕ್ಕಿನಿಂದ ಈ ದಿಕ್ಕಿಗೆ ಹೋಗ್ಯಾರ ಅಂತ tumkur ಲ್ಲಿ ಇದ್ರು. ತಿರ್ಗಾ ಸಾಯಂಕಾಲ ಐದೂವರೆ ಐದು ಆರು ಗಂಟೆ ಅಷ್ಟೊಳಗೆ ಕರೆಸ್ತೀನಿ ಹೋಗುವಂತು ಅಮ್ಮ. ಅಮ್ಮ ನಿಮ್ಮ ಮನೆ ಹತ್ರಕ್ಕೆ ಎಲ್ಲೂ ಹುಡ್ಕಕ್ಕೆ ಹೋಗ್ಬೇಡ್ರಿ, ಇನ್ನೇನು ನೀವು ಯಾವ್ದು ಕಂಪ್ಲೇಂಟ್ ಕೊಡಬೇಡ್ರಿ, ಹೋಗ್ರಿ ಇನ್ನು ಆರು ಗಂಟೆ ಒಳಗೆ ಬರುತ್ತೆ ಅಂದರು. ತಿರ್ಗ ಐದು ನಾಲ್ಕು ಐವತ್ತೈದು ಕಲೆ ಫೋನ್ ಮಾಡಿದರು, ಹಣ ಬಂದರು ಅಂತ ಹೇಳ್ಬಿಟ್ಟು. ಇದೇ ನಮ್ಮ ಸಾತನಲ್ಲಿ ನಾಗರಾಜು ಅಂತ ಹೇಳ್ಬಿಟ್ಟು, ಹಣ ಬಂದರು ಐದು ಗಂಟೆಗೆ ನಾಲ್ಕು ಐವತ್ತೈದಕ್ಕೆ ಬಂದರು, ಮನೆ ತನಕ ಬಂದರು, ನಾವು ಹೋಗೋ ಅಷ್ಟರಲ್ಲಿ ಮಂತಾಗಿದ್ರು ಅಂತ. ಅಷ್ಟು ತಾಯಿ ಶಕ್ತಿವಂತೆ ಅಣ್ಣ.
ನಿಮ್ಗೆ ಅದು ದೃಷ್ಟಿ ಕೊಡ್ತಾರೆ
ಅಮ್ಮ
ಇಲ್ಲಿಂದನೇ ತಿಳಿಸೋ ಥರ ಒಂದು ದೃಷ್ಟಿ.
ಮತ್ತು ಇನ್ನು ಬೆಂಗಳೂರಾಗ ಒಬ್ರಿಗೆ ಇದನ್ನು ಮಿಚಿಡ್ ಆಗಿಲ್ದಂಥ ಕೇಸು, ಅವ್ರಿಗೆ ಸಮಸ್ಯೆ. ಇದನ್ನು ಆಸ್ಪತ್ರೆಗೆ ಹೋದರೆ ಗರ್ಭಕೋಶಕ್ಕೆ ತೊಂದರೆ ಆಗುತ್ತೆ. ಅವರು ಮೈ ನೆರೆದಿರಲ್ಲ ಪಾಪ ಹೆಣ್ಮಕ್ಳುಗಳು, ಆ ಹೆಸ್ರುಗಳು ಅದನ್ನು ನಾನು ಇದು ಮಾಡಲ್ಲ. ಅದನ್ನು ಬೇಕಾದ್ರೆ ಸಾಕ್ಷಿ ಬೇಕು ಅಂದರೆ ನಾನು ತೋರಿಸ್ತೀನಿ ಅದನ್ನು. ಅದೇನಾಯಿತು, ಅದು ನಿನಗೆ ಆರನೇ ತಾರೀಕಿನ ತನಕ ಸುಮ್ಮನಿರ್ರಿ, ಆರನೇ ತಾರೀಕಿಗೆ ನನಗೆ ರಿಸಲ್ಟ್ ಬರಲಿಲ್ಲ ಅಂದರೆ ನಾನು ಇದು ಮಾಡ್ತೀನಿ ಅಂತ ಹೇಳಿದೆ ನಾನು. ಅವರು ನನಗೆ ನೈಟು ಒಂದು ಒಂಬತ್ತು ಗಂಟೆಗೆಲ್ಲ ನನಗೆ ಫೋನ್ ಮಾಡಿದ್ರು, ಸ್ವಾಮಿ ಹಿಂಗೆ ಆಗ್ಬಿಡ್ತು ಅಪ್ಪ ಅಂತ. ನನಗೆ ಇವತ್ತು ಮ ಗೌರವ ಕೊಟ್ಟೆ ಮಾತಾಡೋದು. ಅವರು ಏನೇ ವೃತ್ತಿ ಒಳಗಿದ್ರು ಅಪ್ಪ ಅಪ್ಪ ಅಂತಲೇ ನನ್ನ ಅಪ್ಪ ನನಗೆ ಬರ್ಬೇಕು ಅಂದ್ಕೊಂಡು ಯಾಕಪ್ಪ ಬರೋಕ್ಕಾಗ್ತಾಯಿಲ್ಲ, ಒಂದು ಗುಡ್ ನ್ಯೂಸು ಸಂತೋಷ ಸುದ್ದಿ ಅಂದರು. ಏನಪ್ಪ ಅಂದೆ, ಹಿಂಗೆ ನೀವು ಹೇಳ್ದಂಗೆ ಆಯಿತು. ಸರಿ ಬಿಡಪ್ಪ ಆಯಿತು ಸಂತೋಷ, ಇದನ್ನೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಅನಂತರ ಬಾ ಅಂತ ಹೇಳಿದೆ. ಆಮೇಲೆ ಒಂದು ಸ್ವಲ್ಪ ಬೇಜಾರು, ನಾನು ಅವ್ರನ್ನ ಒಂದು ಸ್ವಲ್ಪ ಸಂಪರ್ಕದಲ್ಲಿರೋದ್ರಿಂದ ನಾನು ಒಂದು ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೆ, ಅವ್ರ ಕಡೆ ಗಮನ ಬಿಟ್ಟೆ. ಯಾವುದೋ ಒಂದಿಷ್ಟು ದುಡ್ಡು ಬರ್ಬೋದು ನೋಡಪ್ಪ ಅಂದೆ. ಅವ್ರಿಗೆ ಗೊತ್ತೇ ಇಲ್ಲ, ಅವರು ಏನೋ ಒಂದು ಲೋನ್ ಮಾಡಿಸಿದ್ದಾರೆ, ಅದನ್ನು ಬೇಕಾದ್ರೆ ಪ ಮಾತಾಡಿಸ್ತೀನಿ ಬೇಕಾದ್ರೆ ಡೈರೆಕ್ಟಾಗೇನ. ನನಗೆ ಗೊತ್ತೇ ಇಲ್ಲಪ್ಪ ಏನು ಯಾವ್ದಾದ್ರು ದುಡ್ಡು ಬರಲಿಲ್ಲ ಆ ಥರ ಗುಡ್ ನ್ಯೂಸು ಅಂದರು. ತಿರ್ಗಾ ಇಲ್ಲ ನೋಡಿರಿ ಒಂದು ಸತಿ ಚೆಕ್ ಮಾಡಿರಿ ಅಂದೆ. ತಿರ್ಗಾ ಆಮೇಲೆ ಏನಾಯಿತು, ಅಪ್ಪ ಲೋನ್ಗೆ ಹಾಕಿದ್ದೆ ಕಣಪ್ಪ ನೋಡೋಣ ತಡಿ ಅಂತಂದ್ರು. ತಿರ್ಗಿ ಮೊಬೈಲ್ಗೆ ಒಂದೂವರೆ ಲಕ್ಷ ರೂಪಾಯಿ ದುಡ್ಡು ಬಿದ್ದಿದೆ.
ಸೂಪರ್, ಅಂದರೆ ಸಕ್ಸಸ್ ಆಯ್ತಲ್ಲ.
ಹಾಂ, ಏನಪ್ಪ ಇದು ಹೆಂಗಪ್ಪ ಅಂದ್ರೆ, ಇಲ್ಲ ನೀನು ಇಲ್ಲ ಅಂದರೂ ನಾನು ನಿನ್ನ ಬಗ್ಗೆ ಒಂದು ಸ್ವಲ್ಪ ಅಬ್ಸರ್ವೇಷನ್ ಮಾಡ್ತಾ ಇದ್ದೆ, ನಿನ್ನ ಕಷ್ಟಗಳನ್ನ ಒಂದು ಸ್ವಲ್ಪ ನೋಡ್ತಾ ಇದ್ದೆ ಅಂತೇಳ್ಬಿಟ್ಟು ಅದು ಪ್ರಾಬ್ಲಮ್ಮು ಅಷ್ಟು ಕಂಡಿಡ್ಕೊಂಡು ಕೊಟ್ಟೆ ಅವ್ರಿಗೆ.
ನಿಮ್ಮ ಒಂದು ಜಾಗದಲ್ಲಿ ಕೂಡ ತಾಯಿ ಇಲ್ಲೇ ನಿಲ್ಲಿಸಬೇಕು ಅಂತಂದ್ಬಿಟ್ಟು ನಿಮಗೆ ಸೂಚನೆಗಳು ಕೊಟ್ಟಿರೋದು. ಮತ್ತು ಈ ಜಾಗದಲ್ಲಿ ಈಗೇನು ಬೇರೆ ಥರದ್ದು ಈ ನಿಮಗೆ ಏನೋ ಒಂದು ತೋಟ ಮಾಡೋ ಥರ ಆಸೆ, ನಿಮಗೆ ಕೆಲವೊಂದು ಗಿಡಗಳು ನೀವು ಹಾಕಿರೋ ಗಿಡಗಳನ್ನ ತಾಯಿ ಇಲ್ಲಿ ಬೇಡ ಅಂತ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾವ್ರೆ ಅಂತ.
ಅಣ್ಣ, ಇದು ದುಡ್ಡು ಕೊಟ್ಟು ಜಮೀನು ಖರೀದಿ ಮಾಡಿವು.
ಹಾಂ,
ಖರೀದಿ ಮಾಡಿದಾಗಲೂ ನಮಗೆ ಇದು ಗೊತ್ತಿಲ್ಲ. ನಾವೇನು ಮಾಡ್ಬಿಟ್ಟು ಬಿಡು ಅಮ್ಮಗೊಂದು ಸ್ವಲ್ಪ ಗೂಡು ಕಟ್ಕೊಂಬಿಟ್ಟು ನಾವು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಇದ್ದು ಗಿಡ ಕಟ್ಟಿವು. ಪೂರನ ಏನೈತೆ ಒಂದು ಆರುನೂರು ಅಡಿಕೆ ಗಿಡ ಕಟ್ಟಿವು.
ಆರುನೂರು ಅಡಿಕೆ ಗಿಡ ಕಟ್ಟಿವು ಎಲ್ಲ. ಇದು ಅಮ್ಮ ನನಗೇನೈತೆ ಆ ಕಡೆಗೆ ಒಂದು ದೇವಸ್ಥಾನ ಕಟ್ತೆ, ನಿಮಗೆ ಫಸ್ಟ್ ಬಂದಾಗ ತೋರಿಸ್ತೆ.
ಹೌದು, ಹತ್ತು ಕಡೆ ಇತ್ತು.
ಅದಕ್ಕೆ ಒಪ್ಪಲಿಲ್ಲ.
ಹ್ಞೂ
ನಾನು ಎಲ್ಲಿ ವೃಕ್ಷ ಆಗಿ ನಾನು ಹುಟ್ಟಿ ಬರ್ತೀನೋ ಅಲ್ಲಿ ಕಟ್ಟಬೇಕು ಅಂತ.
ಹ್ಞೂ ಹ್ಞೂ
ತಿರ್ಗಿ ಆಯಿತು ಅಂತ ಬಿಟ್ಟು ಇದನ್ನು ಕಟ್ಟಿವು. ತಿರ್ಗ ನಾನು ಸ್ವಲ್ಪ ಅಡಿಕೆ ಗಿಡ ಕಟ್ಟಿದ್ವು.
ಹ್ಞೂ ಅಲ್ಲಿ ತೋರಿಸ್ಬೇಕು ನಮ್ಮ ವೀಕ್ಷಕರಿಗೂ, ಅಡಿಕೆ ಮರಗಳು ಅಷ್ಟು ಚೆನ್ನಾಗಿ ಬೆಳೀತಾ ಇಲ್ಲ ಅಂದರೆ ತಾಯಿನೇ ಅದನ್ನು ನಿಲ್ಲಿಸ್ತಾ ಇದ್ದಾರೆ ಅನ್ನೋ ಥರ.
ನೀನು ಏ ಹತ್ರದಲ್ಲೇ ತೋರಿಸ್ತೀನಿ, ಎಲ್ಲ ಒಣಗೋಗಿದೆ ಅಣ್ಣ.
ಯಾಕಂದ್ರೆ ನೀವು ಉಣ್ತಾನೆ ಇದ್ದೀರಾ, ಅವು ಬೆಳೀತಾ ಇಲ್ಲ ಅಂತ.
ಅವು ಒಣಗಿ ಹೋಗ್ತಲೇ ಇದೆ.
ಸೊ ಹಾಂ,
ಎಷ್ಟು ಗಿಡ ಒಣಗೋಗಿದೆ ಗೊತ್ತಣ್ಣ? ಸುಮಾರು ಗಿಡಗಳು ಒಣಗೋಗಿದೆ.
ಸೊ ಅದು ಸೂಚನೆನೇ, ಯಾಕಂದರೆ ಅವರು ಹಾಂ ಹಾಂ
ಸೊ ನಾನು ಒಣಗಿಸ್ತೀನಿ ಅಂತ ಹೇಳಿತ್ತು, ನೀನು ಏನೇ ಮಾಡು, ನೀನು ಎಷ್ಟೇ ಮಾಡಿದ್ರು ಆ ಗಿಡ ನಾನು ಒಣಗಿಸ್ತೀನಿ,
ಅಂದರೆ ಬೆಳೆಯೋಕ್ಕೆ ಬಿಡ್ತಾ ಇಲ್ಲ.
ಇದು ನಂದು ಜಮೀನು, ಇದು ನನ್ನ ಆಸ್ತಿ, ನನ್ನ ಪರ್ಮಿಷನ್ ಇಲ್ಲದೆ ನಿನ್ನ ಗಿಡ ಈಗ ಕಟ್ಟು ಅಂತ ಹೇಳಿದ್ದಾರೆ ಅವರು.
ಹಾಂ ಅಂತ ಹಾಂ ಹಾಂ ಹಾಂ
ಹಾಂ ನೋಡಿ ಇವಾಗ ತಿರ್ಗಾ ಹೊಸ್ದಾಗಿ ಇಟ್ಟಿದ್ದೀನಿ,
ಓಕೆ, ಫಸ್ಟ್ ಉಣಿದ ಗಿಡಗಳು ಹೋಗಿದೆ.
ಹೋಗಿದೆ, ಇನ್ನೂ ಬಯಲಿದೆ ಸಹ ನೋಡಿ, ಅಲ್ಲೆಲ್ಲ ಒಣಗೋಗಿದೆ,
ಹಾಂ, ಸೊ ಇಲ್ಲಿ ಕೂಡ ಗಿಡಗಳನ್ನ ಸರಿಯಾಗಿ ಬೆಳೆಯೋಕ್ಕೆ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿ ಮಧ್ಯದ ಮಡ್ಯಾಗ ನಾವು ತಿರುಗಿ ಇಟ್ಟಿಲ್ಲ, ಇದಕ್ಕಿಟ್ಟು ಲಾಸ್ಟು ಸ ಸುಮ್ಮನೆ ಅದು ಇನ್ನು ಬೇಡ, ಇನ್ನು ವಿರುದ್ಧ ಕಟ್ಕೊಳೋದು ಅಂತಾನೆ.
ಹಾಂ ಹಾಂ ಓಕೆ,
ಅವ್ರಿಗೆ ಶಕ್ತಿ ನಾವು ಅವ್ರ ಶಕ್ತಿಗೆ ನಾವು ಇದಾಗಕ್ಕಾಗಲ್ಲ.
ಹೌದು ಹೌದು.
ಅವಾಗೇನಾಯಿತು, ನಾವು ಕೈ ಬಿಟ್ಬಿಟ್ಟು ಇನ್ನು ಯಾವುದೇ ಗಿಡ ಗೆಂಟೆ ಇಕ್ಕಬಾರ್ದು ಅಂತೇಳ್ಬಿಟ್ಟು ಆ ಮಡಿ ಒಳಗೆ ಕಲೆ ಐತಿ.
ಹ್ಞೂ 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 ಸೊ ಗಿಡಗಳನ್ನ ನೋಡ್ಬೋದು ನಮ್ಮ ವೀಕ್ಷಕರು. ಯಾಕಂದರೆ ಅವರು ಸುಮಾರು ಎಷ್ಟು ವರ್ಷದ ಗಿಡಗಳು ಗೋವಿಂದಣ್ಣ ಇವು?
ಎರಡು ವರ್ಷದ ಗಿಡ ಅಣ್ಣ.
ಸೊ ಎರಡು ವರ್ಷದ ಗಿಡಗಳು ಆಲ್ಮೋಸ್ಟ್ ಅವರು ಏನು ಅದಕ್ಕೆ ನೀರು ಬೇಕು ಎಲ್ಲ ವ್ಯವಸ್ಥೆ ಮಾಡಿದ್ರು ಕೂಡ ಗಿಡಗಳು ಸ ಅಷ್ಟೊಂದು ಪೌಷ್ಟಿಕವಾಗಿ ಬರ್ತಾ ಇಲ್ಲ. ಬಟ್ ಗಿಡಗಳಿಗೆ ತಾಯಿ ಹೇಳ್ತಾ ಇರೋದು, ಈ ಜಾಗದಲ್ಲಿ ನೀನು ಗಿಡ ಮಾಡಬೇಡ, ಇದು ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು, ನನ್ನ ಜಾಗ ಅಂತ ತಾಯಿ ಸೂಚನೆ ಕೊಟ್ಟಿದ್ದಾರೆ. ಸೊ ಅವ್ರಿಗದು ಅನುಭವಕ್ಕೂ ಈಗ ಬಂದೈತೆ. ಯಾಕಂದರೆ ಎಷ್ಟೇ ಪ್ರಯತ್ನ ಮಾಡಿದ್ರು ಅದರಲ್ಲಿ ಫೇಲ್ಯೂರ್ ಆಗ್ತಾ ಇರೋದ್ರಿಂದ ತಾಯಿ ಹೇಳ್ತಾ ಇರೋದು ಸತ್ಯ ಅಂತ ಅವ್ರಿಗೆ ಈಗ ಮನವರಿಕೆ ಆಗಿ ಈಗ ಅವರು ಸೊ ಈಗೇನು ಹಾಕಿದ್ದಾರೆ ಅದನ್ನು ಅಷ್ಟೇ ಬಿಟ್ಟಿದ್ದಾರೆ. ಇದರಲ್ಲಿ ಇನ್ನೇನು ಜಾಸ್ತಿ ಅವರು ಎಫರ್ಟ್ ಆಗ್ತಾ ಇಲ್ಲ. ಸೊ ಆ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದೆ. ಮತ್ತು ಗೋವಿಂದಣ್ಣ, ಈಗ ಇಲ್ಲಿ ಸಾಕಷ್ಟು ದೈವದ್ದು ಶಕ್ತಿಯಿಂದ ಕೆಲವೊಂದು ಕೆಲಸಗಳಲ್ಲಿ ಬಂದು ಹೋಗೋರಿಗೆ ಅವರದ್ದು ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತಾ ಇದ್ದೀರಾ.
ಹೌದಣ್ಣ.
ಸೊ ಈಗ ದೃಷ್ಟಿ ಕೂಡ ನಿಮ್ಗೆ ಹೋಗುತ್ತೆ.
ಹಾಂ
ಇಲ್ಲಿ ನಮ್ಮ ನಾವಿದ್ದಾಗಲೇ ಒಬ್ಬರು ಒಬ್ಬ ದೇವಸ್ಥಾನದವ್ರು ಒಬ್ಬರು ಬಂದಿದ್ರು ಇಲ್ಲಿ.
ಹೌದಣ್ಣ.
ಅವ್ರ ದೇವಸ್ಥಾನದಲ್ಲಿ ಏನಾಗೈತೆ ಅನ್ನೋ ಒಂದು ಇದು ಅವ್ರಿಗೆ ಐಡಿಯಾ ಇರಲಿಲ್ಲ.
ಹಾಂ ಅಣ್ಣ.
ನೀವೇನು ಮಾಡಿದ್ರಿ ಫೈನಲ್ಲು ಜಸ್ಟ್ ಅವ್ರನ್ನ ನೋಡ್ತಾ ಇದ್ದಂಗೆ ಅವ್ರ ದೇವಸ್ಥಾನದಲ್ಲಿ ಈ ಥರದ್ದೊಂದು ತೊಂದರೆ ಇಂಥ ಒಂದು ಜಾಗದಲ್ಲಿ ಆಗೈತೆ ನೋಡು ಅಂತ ಒಂದು ದೃಷ್ಟಿ ನಿಮ್ಗೆ ಕಾಣಿಸ್ತು ಅಂತೇಳಿ ನೀವು ಅದು ವಿಚಾರ ಹೇಳಿದ್ರಿ.
ಹೌದು,
ಸೊ ಆ ದೃಷ್ಟಿ ನಿಮಗೆ ತಾಯಿ ಮುಖಾಂತರನೇ ಬಂದಿದ್ದ ಇಲ್ಲ ಬೇರೆ ಇನ್ನೇನಾದರೂ ಬೇರೆ ಶಕ್ತಿ ಇದೆಯಾ?
ಬೇರೆದಿಲ್ಲ ಅಣ್ಣ, ತಾಯಿ ಶಕ್ತಿನೇ ಅದು.
ಹ್ಞೂ
ತಾಯಿ ನನಗೆ ಏನು ಅದನ್ನು ಸೂಚನೆ ಫಲ ಕೊಡ್ತಾರೋ ನನಗೆ ಆ ಜ್ಞಾನದೊಳಗೆ ಅವ್ರ ತಾಯಿ ಏನು ನನಗೆ ಅದನ್ನು ದಾರಿ ತೋರಿಸ್ದಾಗ ನಿಮಗೆ ಇದನ್ನು ನಾನು ಮಾಹಿತಿ ಕೊಡೋದು.
ಹ್ಞೂ ಹ್ಞೂ
ಈಗ ನೀವೇ ಎಕ್ಸಾಂಪಲ್ ನಿಮಗೆ ಅಂದ್ಕೊಳ್ಳಿ, ಈಗ ನಾನು ಏನೈತೆ ಅದನ್ನು ನೀವೇನು ಸಮಸ್ಯೆ ಆಗಿದ್ದೀರ ಅನ್ನೋದು ಅಮ್ಮನ ನಾನು ಏನು ನೋಡಿ ಇವ್ರ ಸಮಸ್ಯೆ ಅಂತ ಅಂದಾಗ ಅಮ್ಮ ಈ ಥರ ಈ ಥರ ಹಿಂಗೆ ಸಮಸ್ಯೆ ಅಂದಾಗ ಅದನ್ನು ನನಗೆ ತಿಳಿ ಹೇಳ್ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ
ಅದನ್ನು ನಾನು ನಿಮಗೆ ಹೇಳ್ಕೊಂಡು ಹೋಗೋದು
ಅಂದರೆ ಯಾರು ಪ್ರಶ್ನೆ ನಮ್ದು ಈ ಥರ ಸಮಸ್ಯೆ ಅಂತ ನಿಮ್ಗೆ ಹೇಳಿಲ್ಲ ಅಂದರೂ ಅವ್ರು ಯಾರು ಬಂದಿರ್ತಾರೆ, ಬಂದಿರೋರ್ದು ಏನು ಸಮಸ್ಯೆ ಅಂತ ನಿಮಗೆ ಗೊತ್ತಾಗ್ತದೆ.
ನಮಗೆ ಗೊತ್ತಾಗ ಗೊತ್ತಾಗುತ್ತಣ್ಣ, ತಾಯಿ ಮುಖಾಂತರ ನಮಗೆ ಗೊತ್ತಾಗುತ್ತೆ.
ಸೊ ಅದು ತಾಯಿ ಮುಖಾಂತರ ನಿಮ್ಗೆ ತಿಳಿಸ್ತಾರೆ. ಹ್ಞೂ ಹ್ಞೂ
ಅವರು ನಾವು ಇಲ್ಲಿ ಬರೋ ಭಕ್ತರನ್ನ ಯಾರನ್ನೂ ನಾನು ಇವತ್ತವರೆಗೂ ಕೇಳಿಲ್ಲ.
ಏನು ಸಮಸ್ಯೆಗೆ
ಏನು ಸಮಸ್ಯೆ ಅಂತಲೇ ಏನು ಕೇಳಿಲ್ಲ, ಯಾವ ಊರು ಅಂತಲೂ ಕೇಳಲ್ಲ.
ಸೊ ಅದು ನಿಮ್ಗೆ ಗೋಚರ ಆಗ್ತದೆ,
ಗೋಚರ ಆಗುತ್ತೆ. ಯಾವ ಊರು ಅಂತಲೇ ಕೇಳಕ್ಕೆ ಹೋಗಲ್ಲ.
ಓಕೆ.
ಮತ್ತು ನಿಮ್ಮ ಸಮಸ್ಯೆ ಏನು, ನಿಮ್ಮ ಕಷ್ಟ ಏನು ಅಂತ ನಾವು ವಿಚಾರಣೆನೇ ಮಾಡಲ್ಲ. ಅವ್ರು ಬಂದಾಗ ಏನಾಯ್ತು, ಅಲ್ಲಿ ಕುಂತ್ಕೊಂಡಾಗ ಆ ಜಾಗದಲ್ಲಿ ನಾವು ಆ ಜಾಗದಾಗ ಇಂತಿಂಥದ್ದೇ ಸಮಸ್ಯೆ, ನಿಮ್ಗೆ ಈ ಥರ ಸಮಸ್ಯೆ ಒಂದು ಕ ಎದುರಾಗೈತೆ, ಇದನ್ನು ನಿಮ್ಮ ಈ ಸಮಸ್ಯೆಗೆ ಇದನ್ನು ಪರಿಹಾರ ಮಾಡ್ಕೊಂಡ್ರೆ ನಿಮಗೆ ನ್ಯಾರ ಆಗುತ್ತೆ, ಇದನ್ನು ಎಷ್ಟು ದಿನದೊಳಗೆ ನಿಮಗೆ ಪರಿಹಾರ ಆಗುತ್ತೆ ಅಂತಲೂ ಅದನ್ನು ನ್ಯಾರ ಮಾಡಿಕೊಟ್ಟಿದ್ದೀನಿ ನಾನು.
ಅಂದರೆ ನೀವೇ ಪರಿಹಾರ ಮಾಡಿಕೊಡ್ತೀರಾ?
ಅದನ್ನು ತಾಯಿ ಮುಖಾಂತರ ಪರಿಹಾರ ಮಾಡಿಕೊಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ದಿನ ಮನೆಗೂ ಹೋಗಿ ನ್ಯಾರ ಮಾಡಿಕೊಟ್ಟಿದ್ದೀನಿ ತಾಯಿ ಮುಖಾಂತರ. ನನ್ನದೇ ಆದ ನನ್ನ ಶಕ್ತಿ ಅಂತಲ್ಲ. ಈಗ ನೀವು ನಾವು ಒಂದು borvel ಪಾಯಿಂಟು ಮಾಡಿದ್ವಿ.
ಹೌದು.
ಹ್ಞೂ ನನಗೆಷ್ಟು ಇಪ್ಪತ್ತಡಿ ಜಾಗ ಹದಿನೈದು ಅಡಿ ಜಾಗ ಕೊಟ್ಟಿದ್ರು ಅಲ್ಲಿ ಅಪಾರ್ಟ್ಮೆಂಟಲ್ಲಿ ಬೆಂಗಳೂರಲ್ಲಿ.
ಹೌದು.
ಅಷ್ಟು ಜಾಗದಾಗ ನಂಗೆ ಹಂಗೆ ಕೊಟ್ಟು ಬಂದೆ. ಅದು ನಂದಲ್ಲ, ಅದು ತಾಯಿ. ಅದು ಅಷ್ಟು ನನಗೆ ಸೂಚನೆ ತೋರಿಸಿರೋ ಅವ್ರು ಮಾಡಿರು. ಅದೇ ಥರ ಒಬ್ಬನ ಮನುಷ್ಯನ ಬಾಡಿ ಒಳಗೂ ಅಷ್ಟೇ ಸ್ಕ್ಯಾನ್ ಮಾಡುತ್ತಮ್ಮ.
ಅಂದರೆ ಮೈಯಲ್ಲಿ ಏನು ದೋಷ ಇದೆ
ಮೈಯಲ್ಲಿ ಅವನ ಶರೀರದಾಗ ಅಂಗಾಂಗಗಳಲ್ಲಿ ಅವ್ನಿಗೆ ಯಾವುದು ನರ ದೌರ್ಬಲ್ಯನ ಇಲ್ಲ ಏನಾದ್ರು ಮೂಳೆ ಫ್ರಾಕ್ಚರ್ ಆಗಿದೆಯಾ, ಅವನಿಗೆ ಎಲ್ಲರ ಕಿಡ್ನಿ ಮತ್ತು ಇದು ಇದೇ ಇರ್ತೈತಲ್ಲಣ್ಣ, ಇದು ಜಠರ ಅನ್ನತ್ತೀವಿ ಏನಂತೀವಲ್ಲ, ಅವ್ರಿಗೆ ಊಟ ಅನ್ನತಕ್ಕಂಥ ಜೀರ್ಣ ಆಗಲ್ಲ, ಮತ್ತು ಊಟಕ್ಕೆ ಮನಸ್ಸು ಎಷ್ಟೋ ದಿನ ಆದರೂ ಊಟ ಮಾಡೋಕ್ಕಾಗಲ್ಲ. ಈ ಥರ ಸಮಸ್ಯೆ ಬಂದಾಗ ಅದನ್ನು ಸರಿಯಾಗಿ ಅಮ್ಮ ಇಲ್ಲಿ ಸಮಸ್ಯೆ.
ಅಂದರೆ ನಿಮಗೆ ಈ ಒಂದು ದೃಷ್ಟಿ ಕೊಡೋ ತಾಯಿ ಈಗ ಜಲಗಿರಿ ಅಮ್ಮನ hatti lakkamma?
Hatti Lakkamma.
Jalagiri ಅಮ್ಮ ಯಾವ ರೀತಿ ನಿಮಗೆ ಹೆಲ್ಪ್ ಆಗ್ತಾರೆ?
ಜಲಗಿರಿ ಅಮ್ಮರು ಬಂದ್ಬಿಟ್ಟು ನೀರಿನ ಸಹಾಯದಲ್ಲಿ borvel ಪಾಯಿಂಟ್ಗಳಲ್ಲಿ.
borvel ಪಾಯಿಂಟ್ಗಳಿಗೆ
ಮತ್ತು ಅಮ್ಮ ಅವರು ಬರೋದು ಯಾವಾಗ ಅಂತಂದರೆ ಈ ಯಂತ್ರ ಮಾಟ ಮಂತ್ರಗಳು ಜಾಸ್ತಿ ಓವರ್ ಆದಾಗ ಅವರು ಇಲ್ಲಿ ನನಗೆ ನಡೆದಂಥ ಘಟನೆಗಳು ನಿಮ್ಮ ಹತ್ರ ಬರೋಕ್ಕೆ ನಾನು ಎಷ್ಟೋ ಎಪಿಸೋಡ್ ಮಾಡೋಕ್ಕೂ ನನಗೆ ಕಾಲಾವಕಾಶ ಇರಲಿಲ್ಲ.
ಆಗ ಅವ್ರು ಬರ್ತಾರೆ. ಹೌದು.
ನಾನು ಬರೋಕೆ ಹೊರಟ್ರು ನನಗೆ ನಾನು ಏನೋ ಸಮಸ್ಯೆ ಆಗಿ ನನ್ನ ಅಟ್ಯಾಕ್ ಮಾಡೋಕಂತ ಮಾಡಿದ್ರು. ಆದರೂ ನನಗೇನೈತೆ ದೇವರು ನನ್ನೇ ನಾನೇ ತಡೆ ಹಿಡ್ದಿದ್ದು ಅಂತೇಳಿ ಕರ್ಕೊಂಡು ವಾಪಸ್ ಬಂತು. ಅಂಥ ಕಾಲದಲ್ಲಿ ಅಮ್ಮ ಜಲಗಿರಿ ಅಮ್ಮವ್ರು ಬರ್ತಾರೆ.
ಕಷ್ಟಕ್ಕೆ ಬರ್ತಾರೆ.
ಕಷ್ಟ ಅಂತ ಅಂದಾಗ ಬರೋದೇ ಯಂತ್ರ ಮಾಟ ಮಂತ್ರಕ್ಕೆ ಅವರೇ ಫಸ್ಟು. ಇನ್ನು ಇವ್ರೇನೈತೆ ಸ್ವಲ್ಪ ಸೌಮ್ಯ ರೂಪ ಸಾಧಾರಣ ಅವರು, ಅವರು ಉಗ್ರ ರೂಪ.
Hatti Lakkamma ಸಾಫ್ಟು, jalagiriyamma ಇರೋದು.
ಅವರು ಒಂದು ಸ್ವಲ್ಪ ಉಗ್ರ ರೂಪ ಅವರು ಮೊದಲೇ ಕತ್ತಿ, ಅವರು ಅವರು ಕತ್ತಿ ಎತ್ತಿರ ಆಮೇಲೆ ಬಲಿ ತಾಣ ತಕ ಬಿಡಲ್ಲ ಅವರು. ನಮ್ಮ ಕಣ್ಣೆದ್ರಿಗೆ ಅಣ್ಣ ಈ ಅಮ್ಮನ ಮೇಲೆ ಇದು ಮಾಡಿದ್ರೆ ಅವ್ರಾಗ ಅಷ್ಟು ಪ್ರಾಣಹಾನಿ ಆಗಿವೆ. ಒಂದೊಂದು ಗಂಟೆ ಒಳಗೆ ಒಂದು ದಿನ ಮಧ್ಯದಲ್ಲಿ ಪ್ರಾಣಹಾನಿ ಆಗಿವೆ ಈ ಅಮ್ಮನ ವಿರೋಧ ಕಟ್ಕೊಂಡವ್ರು.
ಸೊ ವೀಕ್ಷಕರೇ, ಯಾಕಂದರೆ ಇವರು ದೈವದ್ದೊಂದು ದೃಷ್ಟಿ ಇವರಲ್ಲಿದೆ. ಯಾಕಂದರೆ ಇದಕ್ಕೆ ಮೊದಲು ನಾನು ಸಾಕಷ್ಟು ವಿಚಾರಗಳಲ್ಲಿ ಕೆಲವೊಂದು ಇವ್ರ ಹತ್ರ ಬಂದಿರೋ ಸಕ್ಸಸ್ ಕೇಸುಗಳು ನಮ್ಮ ಗಮನದಲ್ಲಿದ್ದಾವೆ. ಸಾಕಷ್ಟು ಸಮಸ್ಯೆಗಳಲ್ಲಿ ಇಲ್ಲಿಗೆ ಬಂದವ್ರಿಗೆ ಸಿಂಪಲ್ಲಾಗಿ ಸಣ್ಣ ಪುಟ್ಟ ಖರ್ಚು ವೆಚ್ಚದಲ್ಲೇ ಅವರು ಅವ್ರ ಕೈಲಾಗಿದ್ದು ತಾಯಿ ಶಕ್ತಿ ಮುಂದೆ ಅದನ್ನು ತೋರಿಸಿದಾಗ ಅವರು ಯಾವುದೋ ಒಂದು ರೂಪದಲ್ಲಿ ಅವರಿಗೆ ಪರಿಹಾರಗಳು ಮಾಡಿಕೊಟ್ಟು ಇವತ್ತೆಲ್ಲ ಸಕ್ಸಸ್ ಆಗಿರೋ ಕೇಸುಗಳು ಸೊ ತುಂಬ ಇವೆ. ಬಟ್ ಅವುಗಳನ್ನೆಲ್ಲ ನಾನು ಮಾತಾಡ್ಸೋದಕ್ಕೆ ಅವಕಾಶಗಳು ಸಿಕ್ತು ಅಂದಾಗ ನಾನು ಮಾತಾಡಿಸ್ತೀನಿ. ಬಟ್ ಅವರು ಎಲ್ಲರಿಗೂ ಸಕ್ಸಸ್ ಆಗಿರೋವುಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ. ಬಟ್ ಇನ್ನೊಂದು ಏನಂದರೆ ಇವರು ಒಂದು ಚಿಕ್ಕ ಗುಡಿಸಲಲ್ಲಿದ್ದರೂ ಕೂಡ ತಾಯಿ ಬಂದು ಇವರನ್ನು ಸುಮಾರು ವರ್ಷಗಳಿಂದ ಅವರನ್ನು ಅವ್ರ ಜೊತೆಯಲ್ಲೇ ಇರೋದು. ಈಗ ಒಂದು ನೆಲೆ ಮಾಡೋದಕ್ಕೆ ಅವ್ರು ಕೈ ಇಟ್ಟಿದ್ದಾರೆ. ಸೊ ಅದಕ್ಕೆ ತಾವು ಯಾರಾದರೂ ಅವ್ರಿಗೆ ಸ್ವಲ್ಪ ಸಹಾಯ ಮಾಡೋರಾದರೆ ಅವ್ರ ಫೋನ್ ನಂಬರ್ ನಾವು ಈಗ ಡಿಸ್ಪ್ಲೇ ಮಾಡಿರ್ತೀವಿ. ಸೊ ಅದು ದೇವಸ್ಥಾನಕ್ಕೆ, ಅದು ಅವ್ರಿಗೆಲ್ಲ ಸಮಾಜಕ್ಕೆ ಅಂತ ಮಾಡೋದು. ಸೊ ತಾಯಿ ಬಂದು ಸಮಾಜ ಸೇವೆಗೆ ಅಂತ ನಿಲ್ಸೋಕ್ಕೋಸ್ಕರನೇ ಆ ಜಾಗನ ಕೇಳ್ತಾ ಇರೋದು. ಯಾಕಂದರೆ ಆ ಜಾಗದಲ್ಲಿ ನೆಲೆಸಿ ಆದಮೇಲೆ ಇನ್ನೂ ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಬೇಕು ಅನ್ನೋ ಒಂದು ಇಚ್ಛೆ, ಅದು ಸಕ್ಸಸ್ ಆಗಲಿ. ಗೋವಿಂದಣ್ಣವ್ರಿಗೂ ಕೂಡ ಅವ್ರದ್ದು ಚಿಕ್ಕ ಕುಟುಂಬ, ಅವರು ಯಾವುದೋ ಬೇರೆ ವೃತ್ತಿನಲ್ಲಿದ್ದವರು ಕಂಪ್ಲೀಟ್ ಅವುಗಳನ್ನೆಲ್ಲ ಬಿಟ್ಟು ತಾಯಿನೇ ಇವತ್ತು ದೈವ ಅವರೇ ನಮಗೆಲ್ಲನೂ ಅಂತೇಳಿ ಇವತ್ತು ಅವರು ಫುಲ್ಲಾಗಿ ತಾಯಿ ಮೇಲೇ ಡಿಪೆಂಡಾಗಿ ನಿಂತಿದ್ದಾರೆ. ಸೊ ಅವ್ರ ಕುಟುಂಬಕ್ಕೂ ಒಂದು ದಾರಿ ಆಗಬೇಕು ಮತ್ತು ತಾಯಿಗೂ ಒಂದು ನೆಲೆ ಆಗಬೇಕು, ಇದೊಂದು ತುಂಬ ಅವಶ್ಯಕತೆ ಇದೆ. ಸೊ ಇದು ಸಮಾಜಕ್ಕೋಸ್ಕರ, ಸಮಾಜ ಸೇವೆಗೋಸ್ಕರನೇ ಅವರು ಫುಲ್ ಅವ್ರ ಲೈಫ್ನ ಅವರು ಇಟ್ಕೊಂಡಿದ್ದಾರೆ. ಸೊ ಇದು ಒಳ್ಳೇದಾಗಬೇಕು. ಸೊ ಹಂತಹಂತವಾಗಿ ಒಂದೊಂದು ಸ್ಟೆಪ್ ಅವರು ಯಾವ ರೀತಿ ಅವರು ಚೇಂಜಸ್ ಆಗ್ತಾ ಇದ್ದಾರೆ, ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನು ನಾವು ಆಗಾಗ ಒಂದು ವಿಡಿಯೋಗಳ ಮಲ್ ವಿಡಿಯೋಗಳ ಮುಖಾಂತರ ತೋರಿಸ್ತೀವಿ. ಸೊ ಇಲ್ಲಿ ಬಂದಿರೋ ಕೇಸುಗಳು ಸಕ್ಸಸ್ ತುಂಬ ಇದ್ದಾವೆ. ಮತ್ತು ಗೋವಿಂದಣ್ಣ, ಈಗ ನೀವು ನಮ್ಮ ವೀಕ್ಷಕರಿಗೆ ಚಿಕ್ಕದಾಗಿ ಯಾವೆಲ್ಲ ಸಮಸ್ಯೆಗಳಿರೋರು ನಿಮ್ಮ ಹತ್ರಕ್ಕೆ ಬರ್ಬೋದು, ನಿಮ್ಮನ್ನು ಸಂಪರ್ಕ ಮಾಡಿದ್ರೆ ಸೊ ಅವುಗಳು ಎಂಥ ಸಮಸ್ಯೆಗಳಿದ್ರು ನೀವು ಯಾವ ರೀತಿ ಅದನ್ನು ಎಷ್ಟು ದಿನಗಳಲ್ಲಿ ಬಗೆಹರಿಸ್ಕೊಡ್ತೀರಾ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದೆರಡು ಮಾತು ಮಾತಾಡಿ.
ಅಣ್ಣ, ಅದು ಸಮಸ್ಯೆ ನೋಡಬೇಕು.
ಹಾಂ,
ಅದು ಸಮಸ್ಯೆ ಚಿಕ್ಕದಾಗಿರುತ್ತೆ ಇಲ್ಲ ದೊಡ್ಡದಾಗಿ ಬೆಳವಣಿಗೆ ಆಗಿರುತ್ತೆ, ಅದರ ಮುಖಾಂತರ ಟೈಮ್ಗಳು ತಾಣುತ್ತೆ ಅದು.
ಹ್ಞೂ,
ಅದನ್ನೇನಾಗುತ್ತೆ, ಎಷ್ಟೇ ದಿನ ಆದರೂ ಹದಿನೈದು ದಿನದೊಳಗೆ ಅದು ಕ್ಲಿಯರ್. ಒಂದು ಅಮ್ಮ ಒಂದು ಅಮಾವಾಸ್ಯೆಯಿಂದ ಒಂದು ಪೌರ್ಣಮಿ ಒಳಗೆ ಅದು ಏನಾಗುತ್ತೆ, ಮೂರು ವಾರ ಕಂಪ್ಲೀಟ್ ಬರಬೇಕು.
ಮೂರು ವಾರದಲ್ಲಿ
ಮೂರು ವಾರ ಅವ್ರು ಕಂಪ್ಲೀಟು, ಇಲ್ಲ ಮೂರು ಅಮಾವಾಸ್ಯೆ ಆಗ್ಬೋದು, ಮೂರು ಪೌರ್ಣಮಿ ಅಂತೀವಲ್ಲ ಅವು ಮೂರು ವಾರ, ಇಲ್ಲ ಮೂರು ಶುಕ್ರವಾರ ಮಂಗಳವಾರ ಬ ಹಿಂಗೆ ಮೂರು ವಾರ ಕಂಪಲ್ಸರಿ ಬರ್ಬೇಕು.
ಹ್ಞೂ
ಒಂದು ಸತಿ ಬಂದ್ಬಿಟ್ಟು ನನಗೆ ಆಗಲಿಲ್ಲ ಅಂದ್ರೆ ಆಗಲ್ಲ ಅವು.
ಹಾಂ, ಮತ್ತೀಗ ಕೆಲವೊಂದು ಸರಿ ತುಂಬ ದೂರ ಇರ್ತಾರೆ, ಇಷ್ಟು ದೂರ ಬರೋಕ್ಕಾಗಲ್ಲ ಅಂದ್ಕೊಳ್ಳಿ, ಅಂಥವ್ರು ಅಲ್ಲೇ ತಾಯಿದೊಂದು ಶಕ್ತಿ ತೊಗೊಂಡು, ಇಲ್ಲ ಅವ್ರಿಗೆ ನೀವು ಇಲ್ಲಿ ಇಷ್ಟು ದೂರ ಇದ್ಕೊಂಡೆ ಏನಾದರೂ ಪರಿಹಾರ ಕೊಡ್ಬೋದಾ?
ಹ್ಞೂ ಹ್ಞೂ ಹ್ಞೂ
ಇಲ್ಲ ಮಾಡಿದ್ದೀರಾ?
ಪರಿಹಾರ ಮಾಡಿದ್ದೀನಿ ಅಣ್ಣ. ಫೋನ್ನಾಗ ಅಲ್ಲಿ ಬರೋಕ್ಕಾಗದೆ ಸೌತ್ ಆಫ್ರಿಕಾದಿಂದಲೂ ಫೋನ್ ಮಾಡ್ಯಾರ ನಿಮ್ಮ ವೀಡಿಯೋ ನೋಡ್ಕೊಂಡು.
ಓಕೆ.
ಆಮೇಲೆ ನಮಗೆ ಅವರು ನೈಟ್ ಹೊತ್ತು ಫೋನ್ ಮಾಡೋರು, ನಾವು ಇತ್ಲಿಂದ ಮಾಡಿರೋ ಹೋಗ್ತಿರಲ್ಲ.
ಹ್ಞೂ ಹ್ಞೂ
ಆಮೇಲೆ ಬಾಂಬೆಯಿಂದ ಮಾಡಿದ್ದಾರೆ, ಆಮೇಲೆ ಇನ್ನೊಂದು ತೆಲಂಗಾಣ ಹೈದ್ರಾಬಾದ್ ಕಡೆಯಿಂದಲೂ ಮಾಡಿದ್ದಾರೆ.
ಹ್ಞೂ
ಅವ್ರಿಗೆ ನಾವು ಬರೋಕ್ಕಾಗ್ದರೆ ನಾವು ದೂರದಾಗ ನಾವು ಏನಾಯ್ತು ಆಮೇಲೆ ನಿಮ್ಮ ಕೆಲಸ ಮುಗಿದ್ಮೇಲೆ ಬಂದು ನಮ್ಮ ತಾಯಿ ಸನ್ನಿಧಿ ಮುಟ್ಟೋಗ್ರಿ ಅಂತ ಹೇಳಿದ್ವಿ.
ಸೊ ಸಕ್ಸಸ್ ಆದಮೇಲೆ ಅವ್ರು ಬರ್ಬೋದು.
ಹ್ಞೂ ಈ ಬೆಳಗಾಮಲ್ಲಿ ಹಾಂ ಬೆಳಗಾಮಲ್ಲಿ ಮೊನ್ನೆ ಇದು ನಮ್ಗೆ ಯಾರು ಗೆಲ್ತಾರೆ ಅಂದ್ರೆ ಇನ್ನೂ ಓಟು ಹಾಕಿದ ಬೆಳಗ್ಗೆ ಹ್ಞೂ ಆ ಥರ ಇದನ್ನ ಆಮೇಲೆ ದೂರದಾಗಿರೋ ಪರಿಹಾರ ಮಾಡಿದ್ದೀವಿ ಅಣ್ಣ,
ಸೊ ಪರಿಹಾರ ಆದಮೇಲೆ. ಹ್ಞೂ, ಅದು ಬಿಡಿ, ಬೇಡ, ಎಲೆಕ್ಷನ್ ಬೇಡ. ಅಂದರೆ ಈ ಥರ ತುಂಬ ದೂರದಲ್ಲಿರೋರು ನಿಮ್ಮನ್ನು ಸಂಪರ್ಕ ಮಾಡ್ಬೋದು, ತಾಯಿ ಮುಖಾಂತರ ಅದಕ್ಕೂ ಕೂಡ ಪರಿಹಾರ ಇದೆ.
ಪರಿಹಾರ ಮಾಡಿದ್ದೀವಿ. ದೂರದಾಗ ಪ ಏನಪ್ಪ ಅಂದರೆ ಅದನ್ನೇ ಅತಿ ಮಾಡ್ಕೊಂಬಾರ್ದು ಜಾಸ್ತಿ.
ಓಕೆ, ಅದು ಜಾಸ್ತಿ ಇರಬಾರ್ದು, ಇಲ್ಲಿ ಬರೋ ಬರೋದೇ ಒಳ್ಳೆಯದು.
ಯಾಕೆಂದರೆ ನಾವು ಒಂದು ದೈವಕ್ಕೆ ಶರಣಾಗಬೇಕು ಬಿಟ್ಟರೆ ನಾವು ಅದನ್ನು ದೈವ ನಮ್ಮ ಸೇವೆ ಮಾಡಲಿ ಅನ್ಬಾರ್ದು.
ಹ್ಞೂ
ಒಂದು ಸತಿ ದೇವ್ ದೇವರು ರಕ್ಷಣೆ ಮಾಡ್ತಾರೆ, ಪದೇ ಪದೇ ಅದನ್ನು ನಾವು ರಕ್ಷಣೆ ಅದನ್ನೇ ಕೇಳಬಾರ್ದು.
ಹಾಂ
ಬಂದ್ಬಿಟ್ಟು ನಮ್ಮನ್ನು ಏನೈತೆ ಅಮ್ಮನ್ನ ನಾವು ಒಂದು ಸತಿ ಆಶೀರ್ವಾದ ಪಡೆದಾಗ ಸದಾ ನಮ್ಗೆ ಅದು ಆಶೀರ್ವಾದ ಪರ್ಮನೆಂಟ್ ಆಗಿರುತ್ತೆ.
ಹ್ಞೂ
ಅದನ್ನು ನಮಗೆ ಮೇನು ದೈವ ಶಕ್ತಿ ನಮ್ಗೆ ಆಧಾರ ಬೇಕು.
ಸೊ ವೀಕ್ಷಕರೇ, ಯಾಕಂದರೆ ಗೋವಿಂದಣ್ಣವರು ಅವ್ರ ಬಗ್ಗೆ ಇದಕ್ಕೆ ಮೊದಲು ಎಪಿಸೋಡ್ಗಳಲ್ಲಿ ನಾವು ತಿಳಿಸಿದ್ರು ಕೂಡ ಇವತ್ತೇನು ನಡೀತಾ ಇದೆ, ಅವ್ರ ದೇವಸ್ಥಾನ ಯಾವ ರೀತಿ ಇದೆ ಮತ್ತು ಏನು ಮಾಡ್ತಾ ಇದ್ದಾರೆ, ಅವ್ರ ಸಮಾಜ ಸೇವೆ ಯಾವ ಥರ ನಡೀತಾ ಇದೆ ಅನ್ನೋ ವಿಚಾರನ ಈ ವಿಡಿಯೋ ವಿಡಿಯೋ ಮುಖಾಂತರ ತಿಳಿಸಿದ್ದೀನಿ. ಸೊ ನೆಕ್ಸ್ಟ್ ಎಪಿಸೋಡ್ಗಳು ನೋಡ್ತಾ ಹೋಗಿ ಮತ್ತಷ್ಟು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತೆ ಕೂಡ ಎಪಿಸೋಡ್ಗಳು ಮಾಡ್ತೀನಿ. ಸೊ ವಿಚಾರಗಳು ತುಂಬ ಇದ್ದಾವೆ. ಸಾಮಾನ್ಯವಾಗಿ ಇರೋ ಸಮಸ್ಯೆಗಳು, ತುಂಬ ಕ್ರಿಟಿಕಲ್ ಇರೋ ಸಮಸ್ಯೆಗಳು, ನಿಮಗೆ ಗೊತ್ತೇ ಆಗದೆ ಇರೋ ಆಗೋ ಕೆಲವೊಂದಷ್ಟು ಸಮಸ್ಯೆಗಳನ್ನ ಕೂಡ ಇಲ್ಲಿ ಇವರೇ ಪತ್ತೆ ಮಾಡಿ ಈ ವಿಚಾರದಲ್ಲಿ ಸಮಸ್ಯೆಗಳಿಗೆ ಪರಿಹಾರಗಳು ಕೊಟ್ಟಿರೋ ತುಂಬ ಇದ್ದಾವೆ. ಸೊ ಅವಶ್ಯಕತೆ ಇರೋರು ಇವರನ್ನು ಬಳಸ್ಕೊಳ್ಳಿ. ಒಂದು ವಿಶೇಷವಾದ ವ್ಯಕ್ತಿಗಳು ಇವರು, ಅಪರೂಪಕ್ಕೆ ಎಲ್ಲೋ ಒಂದು ಕಡೆ ನಮ್ಮಲ್ಲಿದ್ದಾರೆ. ನಮ್ಮ ಸಮಾಜದಲ್ಲಿ ಸಮಾಜಕ್ಕೊಂದು ಸೇವೆ ಮಾಡಬೇಕು ಅಂತಲೇ ಅವರು ಜೀವನನ ಇಟ್ಕೊಂಡು ಕಾಯ್ತಾವ್ರೆ. ಸೊ ಅದ್ರ ಮುಖಾಂತರ ಅವಶ್ಯಕತೆ ಇರೋರಿಗೆ ಇದು ಸಹಾಯ ಆಗಲಿ ಅಂತ ನಾವು ಭಾವಿಸ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ತೆ.